ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಬೇಸನ್ ಚೀಲ. ಮನೆ ಒಳಗೆ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡೋದು ಹೆಂಗೆ ನೋಡೋಣ ಬರ್ರಿ. ಈ ರೆಸಿಪಿ ಮಾಡೋಕೆ ನಿಮ್ಗೆ 5-5 ನಿಮಿಷ ಸಾಕು ನೋಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಬೌಲಿಗೆ 1 ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿವ್ರಿ. ಈಗ ನಾವು ಒಂದು ದೊಡ್ಡ ಉಳ್ಳಾಗಡ್ಡಿನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿವ್ರಿ, ಅದನ್ನ ಹಾಕ್ಕೊಂಡಿವ್ರಿ. ಇದಾದ ನಂತರ ಚಾಪರ್ನಿಂದ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿವ್ರಿ. ಒಂದು ಟೊಮೆಟೊ ಸೇರಿಸ್ಕೊಳಕತ್ತೀವ್ರಿ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಪಾಲಕ್, ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಿವಿ ನೋಡ್ರಿ. ಈ ಮೂರನ್ನು ಹಾಕ್ಕೋಬೇಕ್ರಿ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕ್ರಿ. ಈಗ ಉಪ್ಪು ಸೇರಿಸ್ಕೊಂಡ ನಂತರ ಸ್ವಲ್ಪ ಅಂದರೆ ಚಿಟಿಕೆ ಸೋಡಾ ಸೇರಿಸ್ಬೇಕ್ರಿ. ಈಗ ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ಕೊಳಕತ್ತೀವ್ರಿ. ಈಗ ಇದನ್ನೆಲ್ಲ ಒಂದು ಸರಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ದೋಸೆ ಬ್ಯಾಟ್ರೆಲ್ಲ ರೆಡಿ ಮಾಡ್ಕೋತೀವಲ್ರಿ, ಅಷ್ಟು ಕನ್ಸಿಸ್ಟೆನ್ಸಿ ಬಂದ್ರೆ ಸಾಕ್ರಿ. ಈ ಒಂದು ರೆಸಿಪಿನ ನೀವು ಬೆಳಗಿನ ಬ್ರೇಕ್ಫಾಸ್ಟ್ ಆದರೂ ಮಾಡ್ಕೋಬೋದು ರೀ, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು ರೀ. ಈ ಹಿಟ್ಟು ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡ್ರೆ ಇದನ್ನು ಚಪಾತಿ ಜೊತೆಗೆ ಪಲ್ಯದ ಥರನೂ ತಿನ್ಬೋದು ರೀ. ಇಲ್ಲ ನೀವು ಹಂಗೆ ತಿಂತೀನಿ ಅನ್ನೋದಾದ್ರೆ ಬ್ರೇಕ್ಫಾಸ್ಟಿಗೆ ಇಲ್ಲಾಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದನ್ನು ಮಾಡ್ಕೋಬೋದು ರೀ. ಈ ಒಂದು ಬೇಸನ್ ಚೀಲಾನ ನೀವು ಟೊಮೆಟೊ ಕೆಚಪ್ ಅಥವಾ ಚಟ್ನಿ ಜೊತೆಗಾದರೂ ತಿನ್ಬೋದು ರೀ. ಈಗ ನೋಡಿರಿ, ಹಿಟ್ಟನ್ನು ಹಿಂಗೆ ಮಿಕ್ಸ್ ಮಾಡ್ಕೊಳಕತ್ತೀವಿ ರೀ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ನಾವು ಇಲ್ಲಿ ಪಾಲಕ್ ಸೇರಿಸ್ಕೊಂಡೀವಿ ರೀ. ನಿಮಗೆ ಬೇಕಾದಂತಹ ಯಾವುದಾದ್ರೂ ತರಕಾರಿಗಳನ್ನ ನೀವು ಇದ್ರಾಗ ಸೇರಿಸ್ಕೋಬೋದು ರೀ. ನೀವು ಬೇಕಾದರೆ ಇದಕ್ಕೆ ಕ್ಯಾರೆಟು, ಕ್ಯಾಪ್ಸಿಕಮ್ಮು ಅಥವಾ ಮೆಂತ್ಯ ಸೊಪ್ಪು ಯಾವುದನ್ನು ಬೇಕಾದರೂ ಸೇರಿಸ್ಕೋಬೋದು ರೀ. ಈಗ ನೋಡತ್ತಿರಲ್ರಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಇದು ಕರೆಕ್ಟ್ ಐತೆ ನೋಡಿರಿ. ಈಗ ಸ್ಟವ್ ಆನ್ ಮಾಡಿಕೊಂಡು ದೋಸೆ ತವ ಇಟ್ಕೊಂಡಿವ್ರಿ. ಅದಕ್ಕಾದ ನಂತರ ಹಿಂಗೆ ಸಣ್ಣ ಸಣ್ಣದಾಗಿ ಇದನ್ನು ಹರಡ್ಕೋಬೇಕು ನೋಡಿರಿ ಈ ಹಿಟ್ಟನ್ನು. ನೀವು ಬೇಕಾದರೆ ಇದನ್ನು ದೋಸೆ ಅಷ್ಟಾದರೂ ದೊಡ್ಡದಾಗಿ ಹರಡ್ಕೋಬೋದು ರೀ. ನಾವಿಲ್ಲಿ ಸಣ್ಣದಾಗಿ ಪ್ಯಾನ್ ಕೇಕ್ ಸೈಜಿಗೆ ಮಾಡ್ಕೊಳಕತ್ತೀವಿ ರೀ. ಹಿಂಗೆ ಒಂದು 2 ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ನೋಡಿರಿ. ಹಿಂಗೆ ಬೇಯಿಸ್ಕೊಳ್ಳೋವಾಗ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ರಿ. ಆಗ ಈ ಬೇಸನ್ ಚೀಲ ಕರೆಕ್ಟಾಗಿ ಬೇಯತ್ರಿ. ಒಂದು 2 ನಿಮಿಷ ಆದ ನಂತರ ಇದನ್ನು ಮತ್ತೊಂದು ಸೈಡ್ ಹೊಳ್ಳಿಸಿ ಬೇಯಿಸ್ಕೋಬೇಕ್ರಿ. ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿರೋ ಹಿಟ್ಟನ್ನೆಲ್ಲ ಹಿಂಗೆ ದೋಸೆ ಥರ ಹರಡ್ಕೊಂಡು ಬೇಯಿಸ್ಕೊಂಡ್ರೆ ಬೇಸನ್ ಚೀಲ ರೆಡಿ ನೋಡಿರಿ. ನಾವು ಇದನ್ನು ಮಾಡೋವಾಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ನೀವೇ ನೋಡತ್ತಿರಲ್ರಿ, ಇಲ್ಲೇ ಬೇಸನ್ ಚೀಲ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ, ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ಅಂತ. ರುಚಿನೂ ಅಷ್ಟೇ ರೀ. ಈ ಒಂದು ರೆಸಿಪಿದು ಭಾಳ ಚಲೋ ಇರುತ್ತೆ ನೋಡಿರಿ. ನಿಮಗೆ ನಾವು ಮಾಡಿ ತೋರ್ಸತ್ತಿರೋ ರೆಸಿಪೀಸ್ ಇಷ್ಟ ಆಗಿದ್ರೆ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅಷ್ಟೇ ಅಲ್ಲರಿ, ನಿಮ್ಗೆ ನಾವು ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಮನೆಯೊಳಗೆ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ.